3ನೇ ವೀಕೆಂಡ್ ಕೂಡ ಸು ಫ್ರಮ್ ಸೋ ಸಿನಿಮಾದ ಕಲೆಕ್ಷನ್ ತಗ್ಗಿಲ್ಲ. ಎಲ್ಲರಿಗೂ Girmi Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತೇವೆ. ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಸು ಫ್ರಮ್ ಸೋ ಸಿನಿಮಾ ಮಾಡಿರುವ ಮೋಡಿ ಎಂಥದ್ದು ಎಂಬುದು ಹೊಸದಾಗಿ ಹೇಳಬೇಕಿಲ್ಲ. ಜೆಪಿ ತುಮಿನಾಡ್ ನಿರ್ದೇಶಿಸಿ ನಟಿಸಿರುವ ಈ ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಆಗಿದೆ. ಕರ್ನಾಟಕದಲ್ಲಿ ಈ ಚಿತ್ರಕ್ಕೆ 50 ಕೋಟಿ ರೂಪಾಯಿ ಹೆಚ್ಚು ಕಲೆಕ್ಷನ್ ಆಗಿದೆ. ಅಚ್ಚರಿ ಎಂದರೆ ಸಿನಿಮಾ ಬಿಡುಗಡೆ ಆಗಿ 16 ದಿನ ಕಳೆದರೂ ಅಬ್ಬರ ನಿಂತಿಲ್ಲ. 3ನೇ ವೀಕೆಂಡ್ನಲ್ಲಿ ಕೂಡ ಸು ಫ್ರಮ್ ಸೋ ಸಿನಿಮಾಗೆ ಭರ್ಜರಿ ಕಲೆಕ್ಷನ್ ಆಗುತ್ತಿದೆ. ವರದಿ ಪ್ರಕಾರ ಆಗಸ್ಟ್ 9ರಂದು ಶನಿವಾರ ಈ ಸಿನಿಮಾ ಬರೋಬ್ಬರಿ 5.088 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ. 16ನೇ ದಿನ 5.08 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿರುವುದು ಎಂದರೆ ತಮಾಷೆಯ ವಿಚಾರವೇ ಅಲ್ಲ. ಬಿಡುಗಡೆ ಆಗಿರುವ ಹೊಸ ಸಿನಿಮಾಗಳ ಪೈಪೋಟಿ ನೀಡಿ ಈ ಚಿತ್ರ ಅಬ್ಬರಿಸುತ್ತಿದೆ. ಕರ್ನಾಟಕದಲ್ಲಿ 16ನೇ ದಿನಕ್ಕೆ ಸು ಫ್ರಮ್ ಸೋ ಸಿನಿಮಾ ಒಟ್ಟು ಕಲೆಕ್ಷನ್ 53.53 ಕೋಟಿ ರೂಪಾಯಿ ಆಗಿದೆ. ಮಲಯಾಳಂ, ತೆಲುಗು ಮತ್ತು ವಿದೇಶದಲ್ಲಿ ಕಲೆಕ್ಷನ್ ಕೂಡ ಸೇರಿದೆ 64.5 ಕೋಟಿ ರೂಪಾಯಿ ಆಗುತ್ತದೆ. ಓಕೆ ಗೈಸ್, ಮುಂದೆ ಸಿಗೋಣ. Love you so much.